ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾನು ಈ ಹಿಂದೆ ಒಂದು ಮ್ಯಾಜಿಕ್ ಲಿಕ್ವಿಡ್ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೆ. ಅದರಲ್ಲೂ ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೆ ಈ ಲಿಕ್ವಿಡ್ ತುಂಬಾ ಉಪಯೋಗಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ಆ ಲಿಕ್ವಿಡನ್ನು ಉಪಯೋಗಿಸ್ಕೊಂಡು ಅಡುಗೆ ಮನೆಯ ಇನ್ನಷ್ಟು ಕ್ಲೀನಿಂಗ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೂ ಮರಿಬೇಡಿ. ಹಾಗೆ ನಾನು ಈಗ ತೋರಿಸ್ತಿದ್ದೀನಲ್ಲ, ಇದೇ ಆ ಮ್ಯಾಜಿಕ್ ಲಿಕ್ವಿಡ್. ಇದೇ ಲಿಕ್ವಿಡ್ನ ಉಪಯೋಗಿಸ್ಕೊಂಡು ಇನ್ನಷ್ಟು ಅಡುಗೆ ಮನೆಯ ಕ್ಲೀನಿಂಗ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಅಡುಗೆ ಮನೆಯಲ್ಲಿ ಇನ್ನಷ್ಟು ಜಿಡ್ಡಾಗುವಂಥ ಜಾಗ ಅಂತ ಅಂದರೆ ಈ ರೀತಿ ರ್ಯಾಕ್ಗಳಿರ್ತಾವಲ್ಲ, ಇಲ್ಲಿ ಜಾಸ್ತಿ ಜಿಡ್ಡಿನ ಅಂಶ ಎಲ್ಲ ಕೂತಿರುತ್ತೆ. ನಾನೀಗ ಅದನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ತಿದ್ದೀನಿ. ಈ ಲಿಕ್ವಿಡಲ್ಲಿ ಒಂದು ಬಟ್ಟೆನ ಅದ್ಕೊಳ್ಬೇಕು, ಸ್ವಲ್ಪ ಹಿಂಡ್ಕೊಂಡ್ಬಿಟ್ಟು ಆಮೇಲೆ ಪ್ರತಿಯೊಂದು ರ್ಯಾಕನ್ನು ಈ ರೀತಿಯಾಗಿ ಕ್ಲೀನ್ ಮಾಡ್ತಾ ಬರಬೇಕು. ಇದಕ್ಕೆಲ್ಲ ಬ್ರಷ್ ಎಲ್ಲ ತಗೊಂಡು ಉಜ್ಜುವಂಥದ್ದೇನು ಬೇಡ. ಈ ರೀತಿಯಾಗಿ ಬಟ್ಟೆಯಲ್ಲಿ ಲಿಕ್ವಿಡನ್ನು ಅದ್ಕೊಂಡು ನಿಧಾನವಾಗಿ ಈಗ ಒರೆಸ್ತಾ ಬಂದರೆ ಆಯಿತು. ಮತ್ತು ರ್ಯಾಕಲ್ಲೆಲ್ಲ ಹ್ಯಾಂಡ್ಲ್ ಇರುತ್ತಲ್ಲ, ಹ್ಯಾಂಡ್ಲ್ ಮೇಲೂ ಜಿಡ್ಡು ಜಾಸ್ತಿ ಕೂತಿರುತ್ತೆ. ನಮ್ಮನೇಲಿ ಹ್ಯಾಂಡ್ಲಿಲ್ಲ, ಈ ರೀತಿಯಾಗಿ ಒಂದು ಪಟ್ಟಿ ಥರ ಇದೆ, ಅದೇ ಹ್ಯಾಂಡ್ಲಾಗಿರುತ್ತೆ ಅದರದ್ದು. ಹಾಗಾಗಿ ಅಲ್ಲಿ ಜಿಡ್ಡಿನ ಅಂಶ ಜಾಸ್ತಿ ಕೂರುತ್ತೆ. ಅದಕ್ಕೋಸ್ಕರ ನಾನು ಒಂದು ಬಟ್ಟೆ ತಗೊಂಡು ಈ ರೀತಿಯಾಗಿ ಲಿಕ್ವಿಡ್ನ ಉಪಯೋಗಿಸಿ ಉಜ್ಜುತ್ತಾ ಇದ್ದೀನಿ. ತುಂಬ ನೀಟಾಗಿ ಹೋಗುತ್ತೆ, ತುಂಬ ರಫಾಗಿ ಉಜ್ಜಬೇಕಂತ ಏನಿಲ್ಲ. ಆರಾಮಾಗಿ ಈ ರೀತಿಯಾಗಿ ಒಂದು ಸಲ ಈ ಥರ ತಿಕ್ಕಿದರೆ ನೀಟಾಗಿ ಈ ಲಿಕ್ವಿಡ್ನಲ್ಲಿ ಪೂರ್ತಿಯಾಗಿ ಜಿಡ್ಡಿನ ಅಂಶ ಹೋಗ್ತಾಯಿದೆ. ಸ್ವಲ್ಪ ಕೂಡ ಜಿಡ್ಡಿನ ಅಂಶ ಉಳಿಯೋದಿಲ್ಲ. ಈ ರೀತಿಯಾಗಿ ಚೆನ್ನಾಗಿ ಒರೆಸ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಒದ್ದೆ ಬಟ್ಟೆ ಮಾಡ್ಕೊಂಬಿಟ್ಟು ಈ ರೀತಿಯಾಗಿ ರ್ಯಾಕನ್ನು ಇನ್ನೊಂದು ಸಲ ಚೆನ್ನಾಗಿ ಈ ರೀತಿಯಾಗಿ ಒರೆಸ್ಕೋಬೇಕು. ಆಮೇಲೆ ಒಂದು ಸಲ ಒಣ ಬಟ್ಟೆಯಲ್ಲೂ ಕೂಡ ಒರೆಸ್ಕೋಬೇಕಾಗುತ್ತೆ. ನೋಡಿ, ನಾನು ಒಂದೇ ಬಟ್ಟೆಯಲ್ಲಿ ಒಂದು ಕಡೆ ಒದ್ದೆ ಮಾಡ್ಕೊಂಡಿದ್ದೆ, ಒಂದು ಕಡೆ ಹಾಗೆ ಡ್ರೈ ಆಗಿ ಇಟ್ಕೊಂಡಿದ್ದೆ. ಅದರಲ್ಲಿ ಈ ರೀತಿಯಾಗಿ ಒಂದು ಸಲ ಒರೆಸ್ಕೊತಿದ್ದೀನಿ. ಹಾಗೆಯೇ ಒದ್ದೆ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಬಿಡೋದು ಬೇಡ, ಇನ್ನೊಂದು ಸಲ ಒಣ ಬಟ್ಟೆಯಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಒರೆಸ್ಕೊಂಬಿಟ್ರೆ ಆವಾಗ ನೀಟಾಗಿ ಕಾಣುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಅಂಟೆಲ್ಲ ಹೋಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂಥೇಳಿ. ಈ ರೀತಿಯಾಗಿ ಅಡುಗೆ ಮನೆಯ ರ್ಯಾಕ್ಗಳು ಜಾಸ್ತಿಯಾಗಿ ಜಿಡ್ಡಾದಾಗ ಈ ಥರ ಲಿಕ್ವಿಡನ್ನು ಹಾಕಿ ಚೆನ್ನಾಗಿ ಒರೆಸ್ಕೊಂಬಿಟ್ರೆ ಅಷ್ಟೇ ನೀಟಾಗಿ ಕಾಣುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನಾಗಿ ಬಂದಿದೆ ಅಂತೇಳಿ. ಇಷ್ಟು ಒರೆಸಿ ಆದಮೇಲೆ ನೋಡಿ, ಒಂದು ಸ್ವಲ್ಪನೂ ಜಿಡ್ಡಿಲ್ಲ, ಅಷ್ಟೊಂದು ನೀಟಾಗಿ ಬಂದಿದೆ ಅಂತೇಳಿ. ಹತ್ರದಿಂದ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನಾಗಿ ಬಂದಿದೆ ಅಂತೇಳಿ. ಆಮೇಲೆ ಅಡುಗೆ ಮನೆಯಲ್ಲಿ ಜಾಸ್ತಿಯಾಗಿ ಜಿಡ್ಡಾಗುವಂಥ ಮತ್ತೊಂದು ಜಾಗ ಅಂದರೆ ಈ ಬಾರ್ಡ್ರು. ಇಲ್ಲೂ ಅಷ್ಟೇ ಜಾಸ್ತಿ ಜಿಡ್ಡಿನ ಅಂಶ ಎಲ್ಲ ಕೂರುತ್ತೆ. ನಾವು ಏನಾದರೂ ಅಡುಗೆ ಮಾಡುವಾಗ ಕೆಳಗಡೆ ಚೆಲ್ಲಿದರೆ ಅಲ್ಲಿಗೆಲ್ಲ ಹಾರಿರುತ್ತಲ್ವ, ಆವಾಗ ಈ ಲಿಕ್ವಿಡನ್ನು ಇಲ್ಲೂ ಕೂಡ ಬಳಸ್ಬೋದು.
ಸ್ವಲ್ಪ ಬ್ರಷ್ ತಗೊಂಡು ಈ ರೀತಿಯಾಗಿ ಲಿಕ್ವಿಡಲ್ಲಿ ಅದ್ಬಿಟ್ಟು ಆಮೇಲೆ ಚೆನ್ನಾಗಿ ಒಂದು ಸಲ ಬಾರ್ಡ್ರೆಲ್ಲ ಒರೆಸ್ಕೊಂಡಾದ್ರ ಮೇಲೆ ಇನ್ನೊಂದು ಸಲ ಒದ್ದೆ ಬಟ್ಟೆ ಮಾಡಿಕೊಂಡು ನೀಟಾಗಿ ಈ ರೀತಿಯಾಗಿ ಒರೆಸ್ಕೊಂಡ್ರೆ ಆಯಿತು. ಆವಾಗ ಕ್ಲೀನಾಗಿ ಜಿಡ್ಡಿನ ಅಂಶ ಪೂರ್ತಿಯಾಗಿ ಹೋಗಿಬಿಡುತ್ತೆ. ಇವಾಗ ರ್ಯಾಕ್ ಎಲ್ಲ ಕ್ಲೀನ್ ಆಯ್ತಲ್ವ. ಇದೇ ಲಿಕ್ವಿಡ್ನಿಂದ ಅಡುಗೆ ಮನೆಯಲ್ಲಿ ಟೈಲ್ಸಲ್ಲಿ ಏನಾದರೂ ಎಣ್ಣೆ ಜಿಡ್ಡಾಗಿದ್ದರೆ ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಸ್ವಲ್ಪ ಈ ರೀತಿಯಾಗಿ ಲಿಕ್ವಿಡ್ನ ಹಾಕಿಬಿಟ್ಟು ನಂತರ ಒಂದು ಬ್ರಷ್ ತಗೊಂಡು ನಿಧಾನವಾಗಿ ಉಜ್ಜಿದ್ರೆ ಆಯಿತು. ಭಾರಿ ತಿಕ್ಕಿ ಉಜ್ಜಬೇಕಂತೇನಿಲ್ಲ, ಮೇಲ್ಮೇಲೆ ಈ ರೀತಿಯಾಗಿ ನಿಧಾನವಾಗಿ ಉಜ್ಜಿದ್ರೂ ಸಾಕಾಗುತ್ತೆ. ಆಮೇಲೆ ಉಜ್ಜಿ ಆದಮೇಲೆ ಒಂದು ಬಟ್ಟೆ ತಗೊಂಡು ಈ ರೀತಿಯಾಗಿ ನೀಟಾಗಿ ಒಂದು ಸಲ ಒರೆಸ್ಕೋಬೇಕು. ಇಷ್ಟು ಒರೆಸಿ ಆದಮೇಲೆ ಇನ್ನೊಂದು ಸಲ ಮಾಪನ ನೀರಲ್ಲಿ ಅದ್ಬಿಟ್ಟು ಈ ರೀತಿಯಾಗಿ ಮಾಮೂಲಿಯಾಗಿ ನಾವು ನೆಲ ಒರೆಸ್ಕೋತೀವಲ್ಲ ಹಾಗೆ ಒರೆಸ್ಕೊಂಡ್ರೆ ಆಯಿತು. ಇಲ್ಲಾಂದರೆ ಮಾಮೂಲಿಯಾಗಿ ಬಟ್ಟೆ ತಗೊಂಡು ನೆಲನ ಒರೆಸ್ಬೋದು. ನೋಡಿ, ಹೀಗೆ ಒರೆಸಿದ ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳಿ. ಸ್ವಲ್ಪನೂ ಜಿಡ್ಡಿನ ಅಂಶ ಆಗಲಿ ಕೊಳೆ ಆಗಲಿ ಏನೂ ಇಲ್ಲ, ಅಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನಾಗಿದೆ. ಈ ರೀತಿಯಾಗಿ ಅಡುಗೆ ಮನೆಗೆ ಈ ಲಿಕ್ವಿಡ್ ತುಂಬ ಉಪಯೋಗಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ಇದೇ ಲಿಕ್ವಿಡ್ನ ಉಪಯೋಗಿಸ್ಕೊಂಡು ಅಡುಗೆ ಮನೆ ರ್ಯಾಕ್ ಒಳಗಡೆ ಕೂಡ ಕ್ಲೀನ್ ಮಾಡ್ಬೋದು. ನಾವು ಡೈಲಿ ಈ ರೀತಿಯಾಗಿ ರ್ಯಾಕ್ ಉಪಯೋಗಿಸುವಾಗ ಕೆಲವು ಸಲ ಚುಚೂರೆ ಧೂಳೆಲ್ಲ ಬಿದ್ದಿರುತ್ತೆ. ಈ ಧೂಳನ್ನೆಲ್ಲ ಕ್ಲೀನಾಗಿ ಒಂದು ಸಲ ಒರೆಸ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ಬ್ರಷಲ್ಲಿ ಲಿಕ್ವಿಡ್ನ ತಗೊಂಡು ಬಿಟ್ಟು ಈ ರೀತಿಯಾಗಿ ಎಲ್ಲ ಕಡೆ ಸ್ವಲ್ಪ ಉಜ್ಜಿದ್ರೆ ಆಯಿತು. ನೀಟಾಗಿ ಉಜ್ಕೊಂಬಿಟ್ರೆ ಘಮ ಘಮ ಅಂತ ಇರುತ್ತೆ ಕೌಂಟ್ರೂ ಕೂಡ. ಆಮೇಲೆ ಪುನಃ ಒದ್ದೆ ಬಟ್ಟೆ ತಗೊಂಡು ಒಂದು ಸಲ ಈ ರೀತಿಯಾಗಿ ನೀಟಾಗಿ ಒರೆಸ್ಬಿಟ್ಟು ಮತ್ತೊಂದು ಸಲ ಒಣ ಬಟ್ಟೆ ತಗೊಂಡು ನೀಟಾಗಿ ಈ ರೀತಿಯಾಗಿ ಒರೆಸ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಚೆಂದಾಗಿ ಕ್ಲೀನಾಗಿದೆ ಅಂತೇಳಿ. ಖಂಡಿತವಾಗ್ಲೂ ಲಿಕ್ವಿಡ್ನ ಮಾಹಿತಿ ನಿಮಗೆ ಉಪಯೋಗ ಆಗ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಹಾಗೆ ಈ ಲಿಕ್ವಿಡ್ನ ಹೇಗೆ ಮಾಡೋದು ಅಂಥೇಳಿ ಒಂದು ವಿಡಿಯೋ ಹಿಂದೆ ಮಾಡಿದ್ದೆ, ಅದರ ಒಂದು ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಖಂಡಿತವಾಗ್ಲೂ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ ಈ ಲಿಕ್ವಿಡು, ತುಂಬ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.